ಅದ ಕ್ಲಿಯರ್ ಐತೆ ಇಲ್ಲ ಸ್ವಲ್ಪ ಗೊತ್ತಾಗಲ್ಲ, ನಾವು ದೂರ ಅದಾವಿ ಮ್ಯಾಳ್ಗಿ ಮೇಲೆ, ಅದಕ್ಕೆ ಸ್ವಲ್ಪ ಕಮೆಂಟ್ ಮಾಡಿ ಅಂತ ಹೇಳಿದ್ರು. ನಿಮ್ಮ ಸೆಟ್ಟಿಂಗ್ಸ್ಗೆ ಹೋಗಿ ಸ್ವಲ್ಪ ಹೈ ಕ್ವಾಲಿಟಿ ಇಟ್ಕೊಳ್ಳಿ, ಲೋ ಕ್ವಾಲಿಟಿ ಇರುತ್ತೆ. ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ಸ್ ಹೋಗಿ. ಇದು ಹಾಯ ಹೋರಿ ಬಂದೈತಿ, ಯಾರು ಹಿಡಿವಲ್ರು. ನಿಮ್ಮ ಫೋನ್ ಸೆಟ್ಟಿಂಗ್ಸ್ಗೆ ಹೋಗಿ ಲೋ ಕ್ವಾಲಿಟಿ ಇರುತ್ತೆ, ಹೈ ಕ್ವಾಲಿಟಿ ಇಟ್ಟುಕೊಳ್ಳಿ. ವಿಡಿಯೋ ನೋಡೋಬೇಕಾರ ಹೈ ಕ್ವಾಲಿಟಿ ಇಟ್ಕೊಂಡ್ರೆ ಕ್ಲಿಯರ್ ಕಾಣುತ್ತೆ ನಿಮ್ಮ ಫೋನಲ್ಲಿ. ಪ್ಲೀಸ್. ಇದೊಂದು ಹಾಯ ಹೋರಿ ಬಂದೈತಿ, ಮುಂದಕ್ಕೂ ಹೋಗಲ್ದು ಹಿಂದಕ್ಕೂ ಹೋಗಲ್ದು, ಆ ಕಡ್ದಾಗ ನಿಂತೈತಿ. ಹೋರಿ ಬರ್ತೈತೆ ತಡ್ರಿಪ್ಪ, ಅದು ಹೊಳ್ಳಿ ಹೋಗ್ತದೆ.
ಇಲ್ಲಿ ಹತ್ರ ಇರೋರು ಕ್ಲಿಯರ್ ಕಾಣ್ತಾರೆ, ದೂರ ಇದ್ದದ್ದು ಕ್ಲಿಯರ್ ಕಾಣಲ್ಲ.
ಯಾರು ಕೂಡ ಎಲ್ಲರೂ ಸಹಕಾರ ಕೊಡ್ರಿ, ಎಲ್ಲರೂ ನಮ್ಮೂರ ನಮ್ಮೂರ.